ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು saree kuchh ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ, ಸಿಂಪಲ್ಲಾಗಿ ತುಂಬ ಈಸಿಯಾಗಿ. ಈಗ ಕೆಲವರು ಬೇಬಿ ಕುಚ್ಚು ಬೇಡ, ನಮಗೆ ಸ್ವಲ್ಪ ಕ್ರೋಶ ವರ್ಕ್ ಇರಲಿ ಮತ್ತು ಸ್ವಲ್ಪ ಬೇಬಿ ಕುಚ್ಚು ಇರಲಿ, ಆ ಥರ ಕಾಂಬಿನೇಷನಲ್ಲಿ ಕಟ್ಕೊಡಿ ಅಂತ ಹೇಳ್ತಾರಲ್ವ, ಆವಾಗ ತುಂಬ ಸಿಂಪಲ್ಲಾಗಿ ಕ್ರೋಶನೂ ಇರುತ್ತೆ, ಬೇಬಿ ಕುಚ್ಚು ಥರನೂ ಇರುತ್ತೆ, ತುಂಬಾ ಲುಕ್ಕು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇವತ್ತು ಇದು ಬೀಡ್ಸನ್ನು ಹಾಕ್ತಾಯಿದ್ದೀನಿ, ರೌಂಡ್ ಬೀಡನ್ನ. ತುಂಬ ಈಸಿಯಾಗಿ, ಟೈಮ್ ಇಲ್ಲ, ಜಾಸ್ತಿ ಟೈಮ್ ಇಲ್ಲ, ಅರ್ಜೆಂಟ್ ಕೇಳ್ತಾರೆ ಅಂಥ ಟೈಮ್ಗಳಲ್ಲಿ ನಾವು ಒಂದು ಅವರ್ಗೆಲ್ಲ ಕಟ್ಕೊಡ್ಬೋದು. ಅದಕ್ಕೆ ಕ್ರೋಶ ನೀಡಲ್ ಬೇಕು.
0.5 ನೀಡಲ್ ತೊಗೊಂಡಿದ್ದೀನಿ.
ನಿಮಗೆ 10 ಅಥವಾ 11 ಎರಡೂ ಆಗುತ್ತೆ.
ನೀವು ಯಾವುದು ತೊಗೋಬೋದು, ರೌಂಡು ತಗೋಬೋದು, ಹೂವು ತಗೋಬೋದು.
ಕೆಲವು ಚಿಕ್ಕ ಬೀಡ್ಸ್ ಹಾಕೋದಕ್ಕೆ ಇನ್ನೂ ಬೇರೆ ಕ್ರೋಶ ಬೇಕಾಗುತ್ತೆ, ಅದನ್ನು ನಾನು ಬೇಕಾದ್ರೆ ತೋರಿಸ್ತೀನಿ ನೀವು ಕೇಳಿದ್ರೆ.
ಇರುತ್ತೆ. ನಾನಿಲ್ಲಿ ಆಪೋಸಿಟು ಈ ಕಲರು ಥ್ರೆಡನ್ನು ನಾನು ಆರೆಳೆ ಮಾಡಿಕೊಂಡು ಸುತ್ಕೊಂಡಿದ್ದೀನಿ.
ಇವಾಗ ನೋಡಿ, ಕಾಂಬಿನೇಷನ್ನು ತುಂಬಾ ಚೆನ್ನಾಗಿ ಬಂದಿದೆ.
ಇವಾಗ ಈ ರೀತಿ ದಾರಾನ ಸುತ್ಕೊಂಡು ನೋಡಿ ಸ್ಯಾರಿ ಅಂಚನ್ನ ತಗೊಂಡು ಹಿಂಗೆ ನೀಡಲ್ನ ಇಲ್ಲಿಗೆ ಚುಚ್ಕೋಬೇಕು.
ಲೈಟ್ ಕಲರು ಮತ್ತು ಡಾರ್ಕ್ ಕಲರು. ಇದರಿಂದ ನಮಗೆ saree ಕುಚ್ಚು ಇನ್ನೂ ತುಂಬ ಲುಕ್ಕು ಚೆನ್ನಾಗಿ ಬರುತ್ತೆ. ಹಾಗಾಗಿ
ಮತ್ತು ಈ ರೀತಿ ಒಳಗಡೆ ದಾರಾನ ತಂದು ಹಿಂಗೆ ಲಾಕ್ ಮಾಡಬೇಕು.
ಇವಾಗ ನಾನು ಆರೆಳೆ ಥ್ರೆಡ್ಡನ್ನು ಸುತ್ಕೊಂಡಿದ್ದೀನಿ. ಸುತ್ತಕೊಂಡು ನಾಟ್ ಹಾಕ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ದಪ್ಪ ನಾಟ್ ಹಾಕ್ಕೋಬೇಕು.
ಹಿಂಗೆ ದಾರನ ತಂದು ಲಾಕ್ ಮಾಡಿ ಮತ್ತೆ ಪಕ್ಕಕ್ಕೆ ಚುಚ್ಕೊಂಡು ಮತ್ತೆ ಒಂದು ಸಲ ಲಾಕ್ ಮಾಡ್ಕೋಬೇಕು.
ಈಗ ಸೆರಗಿನ ಕಡೆಯಲ್ಲಿ ತುದೀಲಿ ಫಸ್ಟಿಗೆ ನಾವು ಕ್ರೋಶನ ಹಾಕಿ ದಾರನ ತಂದು ಒಂದು ಸಲ ಲಾಕ್ ಮಾಡ್ಕೋಬೇಕು. ಅಂದರೆ ನಾವು ನಾಟ್ ಹಾಕಿದ್ದೀವಲ್ವ, ಹಾಗಾಗಿ ನಾನು ಹಾಗೆ ಲಾಕ್ ಮಾಡ್ತಾಯಿದ್ದೀನಿ.
ಯಾಕೆಂದರೆ
ನೀವು ಅಕಸ್ಮಾತು ನಿಮಗೆ ಆ ರೀತಿ ಬರಲ್ಲ ಅಂದಾಗ ಕ್ರೋಶದಿಂದ ಥ್ರೆಡನ್ನು ತೊಗೊಂಬಂದು ಒಂದು ಗಂಟು ಬೇಕಾದರೂ ನೀವು ಹಾಕ್ಕೋಬೋದು.
ಇವಾಗ ನೋಡಿ ಪಕ್ಕಕ್ಕೆ ತಗೊಂಡು ನೋಡಿ
ಇವಾಗ ನೋಡಿ, ಪಕ್ಕದಲ್ಲೇ ಮತ್ತೆ ಇನ್ನೊಂದು ಸಲ ಚುಚ್ಕೊಂಡು ನಾನು 2 ಸಲ ನಾಟ್ ಹಾಕ್ಕೊಂಡಿದ್ದೀನಿ.
ಲಾಕ್ ಮಾಡಿ ಅಗೈನು 1
ಇವಾಗ 4 ಚೈನ್ ಹಾಕ್ಕೋತಾ ಇದ್ದೀನಿ ಕುಚ್ಚು ಕಟ್ಟೋದಕ್ಕೆ.
2 3
ಒಂದೇ ಸ್ಟೆಪ್ಪಲ್ಲಿ ಇದನ್ನು ಹಾಕ್ಬೋದು, ತುಂಬಾ ಈಸಿ, ಬಿಗಿನರ್ಸ್ಗಂತೂ ತುಂಬಾ ಈಸಿ ಆಗುತ್ತೆ.
4 ಚೈನ್ ಹಾಕಿ ಇದೆ ನೋಡಿ.
ಇವಾಗ ನೋಡಿ, 4 ಚೈನ್ ಹಾಕ್ಕೊಂಡು ಈಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡಬೇಕು.
ಇದನ್ನೇ ಇದ್ರ ತುದಿಗೆ ಹಾಕ್ಕೊಳ್ಳೋಣ. ತುಂಬಾ ಸಿಂಪಲ್ ಡಿಸೈನ್ಸು. ಮತ್ತು ದಾರಾನ ಮೇಲೆತ್ತಿ
ನೋಡಿ, ಇದೇ ರೀತಿ ಲಾಕ್ ಮಾಡಿ ಥ್ರೆಡನ್ನು ಮೇಲೆ ಎಳೆದು ಒಂದು ಬೀಡನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೀಡ್ ಬೇಕು ಅಂದರೆ ಹಾಕೋಬೋದು, ಬೇಡ ಅಂತಂದರೆ ನೀವು ಹಾಗೇ ಹಾಕೋಬೋದು, ಏನು ತೊಂದರೆ ಇಲ್ಲ.
ಒಂದು ಬೀಡನ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಬೀಡನ್ನ ಆ್ಯಡ್ ಮಾಡಿ ಮತ್ತು ಈ ರೀತಿ ಲಾಕ್ ಮಾಡ್ತಾಯಿದ್ದೀನಿ.
ಬಟ್ ಬೀಡ್ ಕೇಳಿದ್ದಾರೆ, ಬೀಡ್ ಹಾಕಿ ಹಾಕಿ ಅಂತ ಹೇಳಿದ್ದಾರೆ ಅಂದರೆ, ಹಾಗಾಗಿ ನೋಡಿ ಇವಾಗ ಬೀಡನ್ನು ಹಾಕಿ ಬೀಡನ್ನು ಲಾಕ್ ಮಾಡಿ ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು ಒಂದು ಸಲ.
ಈ ರೀತಿ ಲಾಕ್ ಮಾಡಿ ಈ ರೀತಿ ಲಾಕ್ ಮಾಡ್ಕೋಬೇಕು.
ಇವಾಗ ನೋಡಿ, ಲಾಕ್ ಮಾಡಾದಮೇಲೆ ನೀಡಲ್ಗೆ ಒಂದು ಸಲ ದಾರಾನ ಸುತ್ತಕೊಂಡು ನಾವು ಇವಾಗ ಬೀಡನ್ನು ಲಾಕ್ ಮಾಡಿದ್ದೀವಲ್ವ, ಅದ್ರ ಪಕ್ಕದಲ್ಲೇ ಚುಚ್ಕೋಬೇಕು.
ನೋಡಿ, ಒಂದು ಬೀಡಾಯಿತು. ಮತ್ತು ಇವಾಗ ನಾವೇನು ಮಾಡಬೇಕು ಅಂದರೆ, ಒಂದು ಸಲ ನೀಡನ್ನ ದಾರ ತಗೊಂಡು ಇದರ ಪಕ್ಕದಲ್ಲೇ ನಾವು
ಚುಚ್ಚಿ ದಾರಾನ ತಂದು ಮತ್ತು ಎರಡಕ್ಕೊಂದು ಎರಡಕ್ಕೊಂದು ಈ ರೀತಿ ಲಾಕ್ ಮಾಡಬೇಕು.
ಚುಚ್ಕೋಬೇಕು. ಇದರ ಪಕ್ಕದಲ್ಲೇ ಚುಚ್ಕೊಂಡು ನೋಡಿ, ಎರಡಕ್ಕೊಂದು ಎರಡಕ್ಕೊಂದು ಲಾಕ್ ಮಾಡ್ಕೋಬೇಕು.
ಇವಾಗ ಮತ್ತೆ 2 ಚೈನ್ ಹಾಕೋಬೇಕು.
ಮತ್ತು 1 2 ಚೈನ್ ಹಾಕ್ಕೊಂಡು ಮತ್ತು ನೀಡಲ್ ಮೇಲೆ ದಾರ ತಗೊಂಡು ನೋಡಿ ಇಲ್ಲಿ 2 ಗ್ಯಾಪ್ ಇದೆಯಲ್ಲ, 2 ಚೈನು ಸೆಂಟ್ರು, ಈ ಸೆಂಟ್ರಲ್ಲಿ ಬೀಡನ್ನ ಲಾಕ್ ಮಾಡಿದ್ವಿ, ಇಲ್ಲಿಗೆ ಮತ್ತೆ ಲಾಕ್ ಮಾಡ್ಕೊಂಡಲ್ಲ ನಾನು, ಅದಕ್ಕೆ ಒಂದು ಸಲ ದಾರ ತಂದು ಅದ್ರ ಒಳಗಡೆ ಹಾಕಿ ದಾರನ ತಂದು ನೋಡಿ 2ಕ್ಕೆ
ಇವಾಗ ನೋಡಿ, 2 ಚೈನ್ ಹಾಕ್ಕೊಂಡು ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರ ಸುತ್ತಕೊಂಡು, ಇವಾಗ ನಾವು ಬೀಡ್ ಲಾಕ್ ಮಾಡಿದ್ದು ಮತ್ತು ಅದ್ರ ಪಕ್ಕದಲ್ಲೇ ನಾವು ಇನ್ನೊಂದು ಸಲ ಲಾಕ್ ಮಾಡಿದ್ವಲ್ಲ, ಅದ್ರ ಸೆಂಟ್ರಲ್ಲಿ ಗ್ಯಾಪ್ ಇರುತ್ತೆ. ಇವಾಗ ಅಲ್ಲಿಗೆ ನೀಡಲ್ನ ಹಾಕಿ ದಾರನ ಎಳೆದು ಎರಡಕ್ಕೊಂದು ಎರಡಕ್ಕೊಂದು, ಅಂದರೆ ತೀರಾ ಬಿಗಿಯಾಗೂ ಎಳಿಬಾರ್ದು, ಒಂದು ಸ್ವಲ್ಪ ಒಂದು ಮೀಡಿಯಮಲ್ಲಿ ಇಲ್ಲಿ ಲೆಫ್ಟ್ ಸೈಡು ಥ್ರೆಡ್ಡನ್ನ ನಾವು ಲೂಸ್ ಬಿಡ್ತಾ ಹೋಗಬೇಕು, ಇಲ್ಲಿ ಹಾಕ್ತಾ ಹೋಗಬೇಕು.
1, 2ಕ್ಕೆ 1, ಮತ್ತೆ ದಾರ ತಗೋಬೇಕು, ಮತ್ತು ಮತ್ತು 2ಕ್ಕೆ 1, 2ಕ್ಕೆ 1, ಮತ್ತೆ ನೀಡಲ್ ಮೇಲೆ ದಾರ ತಂದು ಮತ್ತೆ ಅದರೊಳಗಡೆ ಹಾಕಿ ಮತ್ತು 2ಕ್ಕೆ 1, 2ಕ್ಕೆ 1, ಮತ್ತೆ ನೀಡಲ್ ಮೇಲೆ ದಾರ ಹಾಕಿ ತಗೊಂಡು 2ಕ್ಕೆ 1, 2ಕ್ಕೆ 1.
ಸೇಮ್ ಹಾಗೇನೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಆ ಗ್ಯಾಪ್ ಇದೆಯಲ್ಲ ಅದರೊಳಗಡೆ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು, ಅಂದರೆ ಇಲ್ಲಿ 5 ಕಂಬನ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ನೀವು 4 ಮಾಡ್ಕೋಬೋದು, ತುಂಬ ಚಿಕ್ಕದಾಗಿ ಬೇಕು ಅಂದರೆ. ನಾನು ಇಲ್ಲಿ ಚಿಕ್ಕದೇ ಮಾಡ್ತಾಯಿದ್ದೀನಿ. ಅಂದರೆ ಇದು ಸ್ಲ್ಯಾಂಟಿಂಗ್ ಆರ್ಚ್ ಬರುತ್ತೆ ನೋಡಿ, ಸೇಮ್ ಅದೇ ಥರ ಪುಟ್ ಪುಟ್ಟದಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಮತ್ತು ನೋಡಿ ಈಗ ಇದು ಎಲ್ಲಿ ಬರುತ್ತೆ ಅಲ್ಲಿಗೆ
ಇವಾಗ ನೋಡಿ, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕು.
ಲಾಕ್ ಮಾಡ್ಕೊಳ್ಳೋಣ.
ಅಂದರೆ ತುಂಬ ಲೂಸಿಗೂ ಮಾಡಬಾರ್ದು, ತುಂಬ ಎಳೆದು ಮಾಡಬಾರ್ದು, ಒಂದು ಫ್ರೀಯಾಗಿರಬೇಕು.
ಮತ್ತು ಈ ರೀತಿ
ಆವಾಗ ನಮಗೆ ಆರ್ಚು ಚೆನ್ನಾಗಿ ಕಾಣುತ್ತೆ, ಚಿಕ್ಕದಾಗಿದ್ರೂ ಲುಕ್ ಬರುತ್ತೆ.
ನೋಡಿ, ಈ ರೀತಿ ಬರಬೇಕು.
ಹಾಗಾಗಿ ಇವಾಗ ಮತ್ತೆ ನಾನು 4 ಚೈನ್ ಹಾಕ್ಕೋತಾ ಇದ್ದೀನಿ.
ಮತ್ತು ಇವಾಗ ನಾವು 1 2 3
ಅಂದರೆ ಕುಚ್ಚಿಗೆ, ಅಂದರೆ ಒಂದು ಪುಟ್ಟು ಬೀಡ್ಸು, ಒಂದು ಪುಟ್ಟು ಆರ್ಚು, ಒಂದು ಆಮೇಲೆ ಒಂದು ಬೇಬಿ ಕುಚ್ಚು ಬರುತ್ತೆ ಅಲ್ಲಿಗೆ.
4 ಚೈನ್ ಹಾಕಿ ಮತ್ತೆ ಇಲ್ಲಿ ಲಾಕ್ ಮಾಡೋಣ.
ಹಾಗಾಗಿ ನೋಡಿ, ಇವಾಗ 4 ಚೈನ್ ಹಾಕ್ಕೊಂಡು ಮತ್ತೆ ಅಲ್ಲಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕಾಗುತ್ತೆ.
ಮತ್ತು ಈ ರೀತಿ ನೋಡಿ, ಮತ್ತೆ ಇವಾಗ ಥ್ರೆಡನ್ನ
ಅಂದರೆ ನಿಮ್ಗೆ ಇನ್ನೂ 4 ಚೈನು ತುಂಬ ದೊಡ್ಡದಾಯ್ತು ಅಂದರೆ ಕುಚ್ಚು ಬಂದು ದಪ್ಪ ಕಟ್ಟೋದಾದರೆ ಒಂದು 4 ಚೈನ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ 3 ಚೈನ್ ಹಾಕ್ಕೊಂಡ್ರು ಓಕೆ.
ಬೀಡನ್ನು ಆ್ಯಡ್ ಮಾಡೋಣ.
ಇವಾಗ ನೋಡಿ, ದಾರಾನ ಎಳೆದು ಬೀಡ್ಸನ್ನು ಹಾಕಿ ಬೀಡ್ಸನ್ನು ಲಾಕ್ ಮಾಡಿ ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕು ಸೀರೆಗೆ.
ಮತ್ತು ಇಲ್ಲಿ ಚುಚ್ಚಿ ಮತ್ತೆ ಹೀಗೆ ತಗೊಳ್ಳೋಣ. ಮತ್ತು ಇವಾಗ ನೀಡಲ್ ಮೇಲೆ ದಾರ ಇಲ್ಲಿ ಪಕ್ಕದಲ್ಲಿ ಒಂದು ಚುಚ್ಕೋಬೇಕು.
ಮತ್ತು ನೀಡಲ್ ಮೇಲೆ ದಾರಾನ ತಂದು ನಾವು ಬೀಡ್ ಲಾಕ್ ಮಾಡಿದ್ದೀವಲ್ವ, ಅದ್ರ ಪಕ್ಕದಲ್ಲೇ ಚುಚ್ಕೋಬೇಕು. ಅದ್ರ ಇವಾಗ ದಾರಾನ ತಂದು ಎರಡಕ್ಕೊಂದು ಎರಡಕ್ಕೊಂದು ಲಾಕ್ ಮಾಡ್ಕೋಬೇಕು.
ಮತ್ತು ಅದನ್ನು ಒಳಗಡೆ ತಂದು 2ಕ್ಕೆ 1, 2ಕ್ಕೆ 1, ಮತ್ತು 1 2 ಚೈನ್ ಹಾಕ್ಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ನೋಡಿ ಇಲ್ಲಿ ಬೀಡ್ ಲಾಕು ಮತ್ತು ಇಲ್ಲಿ ಲಾಕ್ ಮಾಡಿದ್ವಲ್ಲ ಅದರ ಸೆಂಟ್ರಲ್ಲಿ ತಗೊಂಡು ಈ ರೀತಿ 2ಕ್ಕೊಂದು 2ಕ್ಕೊಂದು, ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಒಳಗಡೆ ಹಾಕಿ 2ಕ್ಕೊಂದು 2ಕ್ಕೊಂದು,
ಈಗ 2 ಚೈನ್ ಹಾಕ್ಕೊಂಡು ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ನಾವು ಬೀಡ್ಸ್ ಹಾಕಿರೋ ಲಾಕ್ ಮಾಡಿದ್ವಲ್ಲ ಅದು, ಮತ್ತು ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡಿದ್ದೀವಲ್ಲ ಅದ್ರ ಸೆಂಟ್ರಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿಗೆ ನಾವು ನೀಡಲ್ನ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ಈ ರೀತಿ ಮಾಡ್ಕೋಬೇಕು. ಅಂದರೆ ಇಲ್ಲಿ 5 ಕಂಬಗಳು ಮಾಡ್ಕೋತಾ ಇದ್ದೀನಿ. ನಾವು ಮೊದಲಿಗೆ ಎಷ್ಟು ಕಂಬ ಮಾಡ್ಕೊಂಡಿರ್ತೀವೋ ಅಷ್ಟೇ ಕಂಬನೂ ನೆಕ್ಸ್ಟ್ ಆರ್ಚಲ್ಲೂ ಮಾಡ್ಕೋಬೇಕು.
ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು 2ಕ್ಕೊಂದು 2ಕ್ಕೊಂದು
ಆವಾಗ ನಮಗೆ ಡಿಸೈನು ಪರ್ಫೆಕ್ಟಾಗಿ ಬರುತ್ತೆ.
2ಕ್ಕೊಂದು, ಮತ್ತೆ ನೀಡಲ್ ಮೇಲೆ ದಾರ ತಗೋಬೇಕು, 2ಕ್ಕೊಂದು
ಇಲ್ಲ ಅಂದರೆ ಒಂದು ಚಿಕ್ಕದು ಒಂದು ದೊಡ್ಡದು ಈ ರೀತಿ ಆಗಿಬಿಡುತ್ತೆ. ನಾವು ಕೌಂಟ್ ಮಾಡಿಕೊಂಡು ಮಾಡ್ಕೋಬೇಕಾಗುತ್ತೆ. ತುಂಬ ಸಿಂಪಲ್ಲಾಗಿ ನಾವು ಈಸಿಯಾಗಿ ಮಾಡ್ಕೋಬೋದು.
2ಕ್ಕೊಂದು. ನೋಡಿ ಈ ರೀತಿ
ಹೊಸಬ್ರು ಸಹ ತುಂಬ ಈಸಿಯಾಗಿ ಕಲಿಬೋದು.
ಸ್ಪೇಸ್ ಬರುತ್ತೆ. ಈಗ ನೋಡಿ ಕರೆಕ್ಟಾಗಿ ಅದು ಎಲ್ಲಿ ಬರುತ್ತೆ.
ನೋಡಿ, ಇವಾಗ 5 ಕಂಬ ಹಾಕ್ಕೊಂಡು ಇವಾಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾನು ತುಂಬ ಎಳೆದು ನಾನು ಲಾಕ್ ಮಾಡ್ತಾಯಿಲ್ಲ, ಹಾಗೇ ಲಾಕ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ.
ಅಲ್ಲಿಗೆ ನೋಡಿಕೊಂಡು ಈ ರೀತಿ ನೀಡಲ್ನ ಈ ರೀತಿ ಹಾಕಿ ಮತ್ತು ಲಾಕ್ ಮಾಡಬೇಕು. ನೋಡಿ, ಸಿಂಪಲ್ಲಾಗಿ ಡಿಸೈನ್ ಇಲ್ಲಿಗೆ ಕುಚ್ಚುಗಳು ಬರುತ್ತೆ, ಗ್ಯಾಪ್ ಬರುತ್ತೆ.
ಅಂದರೆ ತುಂಬ ಎಳೆದು ಮಾಡಿಬಿಟ್ರೆ ಸ್ಯಾರಿ ಸೆರಗೆಲ್ಲ ಎಳ್ದಂಗೆ ಆಗಿಬಿಡುತ್ತೆ, ಮತ್ತು ಡಿಸೈನ್ಸು ಅಷ್ಟೇ ನೀಟಾಗಿ ಕಾಣಲ್ಲ.
ಮತ್ತು ಇವಾಗ 1 2
ಹಾಗಾಗಿ ಇವಾಗ ನೋಡಿ ಮತ್ತೆ 4 ಚೈನು ಸೇಮ್ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಕುಚ್ಚು ಬರಲಿ ಅಂತ ನಾನು 4 ಚೈನ್ ಹಾಕಿ ಕುಚ್ಚಿಗೆ ಬಿಟ್ಟಿದ್ದೀನಿ.
3 4 ನೋಡಿ, ಇವಾಗ ಮತ್ತೆ ತಗೊಂಡು
ಹಾಗೆಯೇ ಒಂದು ಬೀಡ್ ಹಾಕಿದ್ದೀನಿ, ಮತ್ತು ಒಂದು ಪುಟ್ಟು ಆರ್ಚ್ ಬಂದಿದೆ.
ಹಾಕ್ಕೊಂಡು ಮತ್ತೆ ನೀಡಲ್ನ ಈ ರೀತಿ
ಸೇಮ್ ಅದೇ ರೀತಿ ನಾವು ಮಾಡ್ಕೋತಾ ಹೋಗಬೇಕು. ತುಂಬ ಈಸಿ ಇದೆ. ಇವಾಗ 1 ಅವರ್ಗೆಲ್ಲ ಹಾಕ್ಬಿಡ್ಬೋದು ಇದು.
ನೀಡನ್ನು ಈ ರೀತಿ ಆ್ಯಡ್ ಮಾಡಿಕೊಂಡು ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ.
ಒಂದು 6 ಎಳೆ ಥ್ರೆಡ್ ಸುತ್ಕೊಂಬಿಟ್ಟು ಇಟ್ಕೊಂಬಿಟ್ರೆ ಬೇಗನೆ ಹಾಕ್ಬೋದು. ತುಂಬ ಈಸಿ ಇದೆ. ಒಂದು ಗಂಟೆಲಿ ನಿಜ ಫಿನಿಶಿಂಗ್ ಮಾಡ್ಬೋದು.
ಲಾಕ್ ಮಾಡಿಕೊಂಡು
ಎಂಥ ಹೊಸಬ್ರು ಸದಾ ಆರಾಮಾಗಿ ಒಂದು ಗಂಟೆಲಿ ಹಾಕೋಬೋದು.
ಈಗ ನೀಡಲ್ ಮೇಲೆ ದಾರ ತಗೊಂಡು ಪಕ್ಕದಲ್ಲೇ, ಜಾಸ್ತಿ ಗ್ಯಾಪ್ ಬೇಡ, ಪಕ್ಕದಲ್ಲಿ ತಗೊಂಡು ಈ ರೀತಿ
ಏನು ಟೈಮ್ ಏನು ಜಾಸ್ತಿ ತೊಗೊಳ್ಳೋದು ಇಲ್ಲ. ಕೆಲವ್ರಿಗೆ ಬೇಬಿ ಕುಚ್ಚು ಇಷ್ಟ ಆಗಲ್ಲ, ಅಂಥವ್ರು ಈ ರೀತಿ ಪುಟ್ಟ ಪುಟ್ಟ ಆರ್ಚ್ ಮಾಡ್ಕೋಬೋದು.
ಹೀಗೆ
ತುಂಬ ಈಸಿಯಾಗಿ ಆಗುತ್ತೆ.
ತಗೊಂಡು ಎರಡು ಸಲ ಲಾಕ್ ಮಾಡಬಾರ್ದು.
ಇದರಲ್ಲೇ ತುಂಬ ವೆರೈಟಿ ಡಿಸೈನ್ಸ್ಗಳು ಬರುತ್ತೆ, ಪುಟ್ಟ ಪುಟ್ಟದಾಗಿ ಹಾಕೋಬೋದು.
ಮತ್ತು ಎರಡು ಚೈನ್, 1 2. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಈ ಗ್ಯಾಪು ಈ ಗ್ಯಾಪು ಒಳಗಡೆ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು, ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಮತ್ತೆ ಇದರೊಳಗಡೆ ಹಾಸಿ ಹಾಕಿ ಎರಡಕ್ಕೊಂದು ಎರಡಕ್ಕೊಂದು, ಮತ್ತೆ ನೀಡಲ್ ಮೇಲೆ ದಾರ ಹಾಕಿ ಎರಡಕ್ಕೊಂದು
ಬೇಬಿ ಕುಚ್ಚು ಆಲ್ಮೋಸ್ಟ್ ಎಲ್ಲರೂ ಕಟ್ತಾರೆ, ಬಟ್ ಅದರಲ್ಲೂ ತುಂಬಾ ಡಿಫ್ರೆಂಟು ವೆರೈಟೀಸು ಇದೆ. ನಾವು ಒಂದೊಂದು ಕ್ರಿಯೇಟಿವ್ ಮಾಡಿಕೊಂಡು ನಾವು ಯಾವ ರೀತಿ ಕಟ್ಕೋಬೋದು ಸೇಮ್ ಹಾಗೆಯೇ ಮಾಡ್ಕೋಬೋದು. ಇದು ಪುಟ್ಟದಾಗಿ ಆರ್ಚು ಇರುತ್ತೆ, ಕುಚ್ಚು ಇರುತ್ತೆ, ಡಿಫ್ರೆಂಟಾಗೂ ಕಾಣುತ್ತೆ. ಅಂದರೆ ಇದು ಪುಟ್ಟು ಸ್ಲ್ಯಾಂಟಿಂಗ್ ಆರ್ಚ್ ಥರ ಬರುತ್ತೆ.
ಎರಡಕ್ಕೊಂದು, ಮತ್ತೆ ನೀಡಲ್ ಮೇಲೆ ದಾರ ಹಾಕಿ ಎರಡಕ್ಕೊಂದು
ಸ್ಲ್ಯಾಂಟಿಂಗ್ ಆರ್ಚಲ್ಲೇ ಇನ್ನೂ ಬೇರೆ ರೀತಿಯೂ ಕಟ್ಬೋದು. ನಾನಿಲ್ಲಿ ಅಂದರೆ ಕಡಿಮೆ ರೇಟಲ್ಲೆಲ್ಲ ಕೇಳ್ತಾರಲ್ವ, ಅಂಥವ್ರಿಗೆ ಇವಾಗ ಬೇಬಿ ಕುಚ್ಚು ಬೇಕು, ಬಟ್ಟು ಇನ್ನೂ ಡಿಫ್ರೆಂಟಾಗಿರಬೇಕು, ಬೀಡ್ಸ್ ಎಲ್ಲ ಇರಬೇಕು, ಅಷ್ಟು ರೇಟ್ ಒಳಗೆ ಅಥವಾ ಕ್ರೋಶಾದ ಬಂದ್ರೂ ಹಾಕ್ಕೊಡಿ ಅಂತ ಎಲ್ಲ ಕೇಳ್ತಾರಲ್ವ, ಅಂಥವರು ಈ ಥರ ಸಿಂಪಲ್ಲಾಗಿ ನೀವು ಮಾಡ್ಬೋದು.
ಎರಡಕ್ಕೊಂದು. ನೋಡಿ, ಈ ರೀತಿ ಹಿಂಗೆ ಹಿಂಗೆ ಪುಟ್ಟದಾಗಿ ಆರ್ಚು. ಕೆಲವರಿಗೆ ಇಷ್ಟ ಆಗಲ್ಲ, ಬೇಬಿ ಕುಚ್ಚೆ ಇಷ್ಟ ಆಗಲ್ಲ ಅಂಥವ್ರು ಈ ರೀತಿ ಹಾಕ್ಕೋಬೋದು ಸಿಂಪಲಾಗಿ. ಅಂದರೆ ನಿಮಗೆ ಇಲ್ಲಿ ಕುಚ್ಚು ಬರುತ್ತೆ, ಚೆನ್ನಾಗಿ ಕೇಳ್ತಾರಲ್ವ ಬೇಬಿ ಕುಚ್ಚು.
ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ, ಪುಟ್ಟ ಪುಟ್ಟು ಆರ್ಚು ಎಷ್ಟು ಚೆನ್ನಾಗಿ ಕಾಣುತ್ತೆ.
ನೋಡಿ, ಇಲ್ಲಿ ಒಂದು ಕುಚ್ಚು ಇಲ್ಲಿದೆ, ಈ ರೀತಿ ಕುಚ್ಚು ಬರುತ್ತೆ.
ಬೀಡು ಇರುತ್ತೆ, ಒಂದು ಲುಕ್ಕು ಇರುತ್ತೆ.
ಇಲ್ಲಾಂದರೆ ನೀವು ಬರೀ ಈ ಥರನೇ ಮಾಮೂಲಿಯಾಗಿ ಹಾಕ್ಬಿಟ್ಟು ಹಾಕ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ.
ಕೆಲವ್ರಿಗೆ ಬೀಡು ಇಷ್ಟ ಆಗಲ್ಲ, ಅಂಥವ್ರು ಹಾಕ್ಕೋಬೇಡಿ. ತುಂಬ ಚಿಕ್ಕ ಬೀಡಿದ್ರು ಹಾಕ್ಕೊಳ್ಳಿ.
ನೋಡಿ,
ಇದಕ್ಕೆ ಕಂಬಗಳು ಮಾಡಿದ್ದೀವಲ್ಲ, ಅದಕ್ಕೂ ಬೀಡು ಬರುತ್ತೆ, ಅದಕ್ಕೂ ಹಾಕ್ಕೊಂಡ್ರು ಅದು ಚೆನ್ನಾಗಿ ಕಾಣುತ್ತೆ.
ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ.
ಬಟ್ ಇಲ್ಲಿ ಬೇಡ ಸಾಕು, ದಪ್ಪದೊಂದು ಬೀಡಿರಲಿ ಅಂತ ನೋಡಿ ಎಂಡ್ವರೆಗೂ ನಾನು ಅದೇ ರೀತಿ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಲಾಸ್ಟಲ್ಲಿ ಸ್ಯಾರಿಗೆ ಲಾಕ್ ಆದಮೇಲೆ ಒಂದು 2 ಚೈನ್ ಹಾಕ್ಬಿಟ್ಟು ಥ್ರೆಡ್ಡನ್ನು ಕಟ್ ಮಾಡಿ ಈಗ ನೀಡಲ್ನ ಎಳೆದು ಟೈಟ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ರೀತಿ ಮಾಡೋದ್ರಿಂದ ಲಾಕು ಓಪನ್ ಆಗಲ್ಲ, ಇಲ್ಲಾಂದರೆ ಬಿಚ್ಕೊಬಿಡುತ್ತೆ. ಹಾಗಾಗಿ ಇವಾಗ ನೋಡಿ ಎಷ್ಟು ಪುಟ್ ಪುಟ್ಟದಾಗಿದೆ. ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಲೈಟ್ ಡಾರ್ಕ್ ಇರೋದ್ರಿಂದ, ಅಂದರೆ ಪರ್ಪಲ್ ಇದೆಯಲ್ಲ ಅದು ಲೈಟ್ ಕಲರ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ರಿಯಲಿ ನೋಡೋಕ್ಕಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿಯೇ ನೀವು ಸ್ಯಾರಿ ಪೂರ ಹಾಗೆ ಮಾಡ್ಕೋಬೋದು. ಕುಚ್ಚಿಗೆ ನೀವು ಜಾಗ ಬಿಡ್ದಲೆ ಹಾಗೇ ಸುಮ್ಮನೆ ಬಾರ್ಡರ್ ಥರ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿ ನೋಡಿ ಕುಚ್ಚು ಬಂದಿದೆ, ಚೆನ್ನಾಗಿ ಕಾಣಿಸುತ್ತೆ. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲುಕ್ಕು. ಜಾಸ್ತಿ ಟೈಮು ಹಿಡಿಯಲ್ಲ.
ಏನು ಜಾಸ್ತಿ ದುಡ್ಡು ಖರ್ಚಿಲ್ಲ, ಏನಿಲ್ಲ, ಅಷ್ಟೊಂದು ಹೆವಿ ಬೇಡ ಅಂತ ಹೇಳೋರಿಗೆ ಸಿಂಪಲಾಗಿ ಈ ರೀತಿ ಮಾಡಿಕೊಡ್ಬೋದು. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for.